ಸ್ವಾಭಿಮಾನ ವಿಕಲಚೇತನರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಉಚಿತ ಸಾಧನ ಸಲಕರಣೆಗಳ ವಿತರಣಾ ಕಾರ್ಯಕ್ರಮ. ಸ್ವಾಭಿಮಾನ ವಿಕಲಚೇತನರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇಂದು ದಾಸರ ಹೊಸಹಳ್ಳಿ ವ್ಯಾಪ್ತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹತ್ತಿರದಲ್ಲಿರುವ ಬೆಥಲೇಸ್ ಚರ್ಚ್ನಲ್ಲಿ ಸ್ವಾಭಿಮಾನ ವಿಕಲಚೇತನರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಎಸ್ ಹೆನ್ರಿ ಜೋಸೆಫ್ ಅವರ ನೇತೃತ್ವದಲ್ಲಿ ವಿಕಲಚೇತನರಿಗೆ ಉಚಿತ ಸಾಧನ ಸಲಕರಣೆಗಳ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಸುಮಾರು 50ಕ್ಕೂ ಹೆಚ್ಚು ವಿಶೇಷ ಚೇತನರಿಗೆ ವೀಲ್ ಚೇರ್, ವಾಟರ್ ಬೆಡ್ ಮತ್ತು ಕ್ಯಾಲಿಪರ್ಸ್ ನೀಡಿ ಮಾತನಾಡಿದ ಅವರು, ನಮ್ಮ ಸಂಘದ ವತಿಯಿಂದ ವಿಶೇಷ ಚೇತನರಿಗೆ ಸಹಾಯವಾಗುವಂತಹ ಸಲಕರಣೆಗಳನ್ನು ನೀಡಲು ತಾಲೂಕಿನ ಅಧಿಕಾರಿಗಳಲ್ಲಿ ಮನವಿ ಮಾಡಿದ್ದು, ಯಾವ ಇಲಾಖೆಯವರು ಸಹಾಯ ಮಾಡಿಲ್ಲ. ಬೆಂಗಳೂರಿನ ಸಮಾಜ ಸೇವಕ ಹರೀಶ್ ಅವರಲ್ಲಿ ಮನವಿ ಮಾಡಿದ್ದು, ಅವರು ಸಲಕರಣೆಗಳನ್ನು ಕೊಡಲು ಸಹಾಯ ಮಾಡಿದ್ದಾರೆ. ಅದರ ಫಲವಾಗಿ ಇಂದು ವಿಶೇಷ ಚೇತನರಿಗೆ ಬೇಕಾಗಿರುವ ಸಲಕರಣೆಗಳನ್ನು ನೀಡಿದ್ದೇವೆ ಎಂದು ತಿಳಿಸಿದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SS news Kannada.
Harish ಅಂತ, ಬೆಂಗಳೂರಿಂದ ಬಂದ ಗುಡ್ಸಾನ್ ಫೌಂಡೇಶನ್ ಅಂತ. ನಮ್ಮ ಗುಡ್ಸಾನ್ ಫೌಂಡೇಶನ್ ನಾವು ಹ್ಯಾಂಡಲ್ ಮಾಡ್ತೀವಿ ಸ್ಪೈನಲ್ ಕಾರ್ಡ್ ಇಂಜುರಿ ಪೇಷಂಟ್ಸ್ನ ಹೆಚ್ಚಾಗಿ. ಯಾಕಂದರೆ ಕೆಲವ್ರು ಏನು ಮಾಡ್ತಾರೆ, ಮನೇಲೇ ಇರೋದ್ರಿಂದ ಬೆಡ್ ಸೋರ್ ಆಗಿ ತುಂಬ ಗಾಯ ಮಾಡ್ಕೋತಾರೆ. ಅಂಥವ್ರಿಗೆ ನಾವು ನಮ್ಮ ಒಂದು ರಿಹ್ಯಾಬ್ ಸೆಂಟ್ರಲ್ಲಿ ಇಟ್ಕೊಂಡು ಅವ್ರಿಗೆ ಡ್ರೆಸ್ಸಿಂಗ್ ಎಲ್ಲ ಹೀಲ್ ಮಾಡಿ ಮತ್ತು ರಿಹ್ಯಾಬ್ಸ್ ಇದು ಮಾಡಿಸಿ ಅವ್ರು ನಾವು ಮನೆಗೆ ಕಳಿಸ್ಕೊಡ್ತೀವಿ. ಆ ಥರ ಯಾವ್ದಾದ್ರು ಪೇಷಂಟ್ಸ್ ಇದ್ರೂ ಸಹ ಇವರು ಜೋಸಫ್ ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಮ್ಗೆ ಕಾಂಟ್ಯಾಕ್ಟ್ ಮಾಡಿ ಕಳಿಸ್ಕೊಡ್ತಾರೆ.
ವಿಕಲಚೇತನರ ಸಂಘ ಅಂತೇಳಿ ನಾವು ಕೋಲಾರ ಡಿಸ್ಟ್ರಿಕ್ಟ್ ಪೂರ್ತಿಯಾಗಿ ಕೆಲಸ ಮಾಡ್ತಾಯಿದ್ದೀವಿ. ಇದ್ರ ಮುಖಾಂತರ ಇವತ್ತಿನ ದಿನ ನಾವು ಸಾಧನ ಸಲಕರಣೆಗಳ ಉಚಿತ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ, ವಿತರಣಾ ಕಾರ್ಯಕ್ರಮ. ಇದರಲ್ಲಿ ಬಂದುಬಿಟ್ಟು ವೀಲ್ ಚೇರ್ಸು ಮತ್ತು ಕ್ಯಾಲಿಪರ್ಸು, ವಾಕರು, ಸ್ಟಿಕ್ಕು ಮತ್ತು ಇದಲ್ಲದೆ ವಾಟರ್ ಬೆಡ್ಡು ಮತ್ತು ಸ್ಪೈನಲ್ ಇಂಜುರಿಗೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಮೆಡಿಕಲ್ ಕಿಟ್ ಅಂತೇಳಿ ನಾವು ಇವತ್ತಿನ ದಿನ ವಿತರಣೆ ಮಾಡ್ತಾಯಿದ್ದೀವಿ. ಇದಲ್ಲದೆ ಸರ್ಕಾರಿ ಪ್ರಾಥಮಿಕ ಸ್ಕೂಲು ಇದು ಹಾಸ್ಪಿಟಲ್ಗಳಲ್ಲಿ ಅವ್ರಿಗೆ ಕೂಡ ಸಹ ತಲಾ ಒಂದು ಎರಡೆರಡು ವೀಲ್ ಚೇರ್ ಕೊಡಬೇಕಂತ ಹೇಳ್ಬಿಟ್ಟು ನಾವು ಇವತ್ತಿನ ದಿನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಬಂಗಾರಪೇಟೆ ಸಾರ್ವಜನಿಕ ಆಸ್ಪತ್ರೆ ಮತ್ತು KGF ಸಾರ್ವಜನಿಕ ಆಸ್ಪತ್ರೆ ಮತ್ತು ತಾಲೂಕು ಆಫೀಸ್ ಇವ್ರಿಗೆಲ್ಲನೂ ನಾವು ವೀಲ್ ಚೇರ್ ಕೊಡಬೇಕಂತ ಹೇಳ್ಬಿಟ್ಟು ಎಲ್ಲ ಆಯ್ಕೆ ಮಾಡ್ಕೊಂಡು ಅಧಿಕಾರಿಗಳಿಗೆ ಹೇಳಿದ್ವಿ, ಈ ಥರ ಇವತ್ತಿನ ದಿನ ಬರಬೇಕು, ಈ ಥರ ಕಾರ್ಯಕ್ರಮ ಇದೆ ಅಂತೇಳಿ. ಸೆಕೆಂಡ್ ಸ್ಯಾಟರ್ಡೆ ಇರೋದ್ರಿಂದ ಅವರು ಬಂದಿಲ್ಲ. ಹಾಗಾಗಿ ಇನ್ನೊಂದು ದಿನ ಈ ವೀಲ್ ಚೇರ್ನ ಅವ್ರಿಗೆ ತಲುಪಿಸೋದಕ್ಕೆ ನಮ್ಮ ಟೀಮ್ ವರ್ಕೆಲ್ಲ ಹೋಗಿ ನಾವು ಅವ್ರಿಗೆ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಇವತ್ತಿನ ದಿನ ಈ ಕಾರ್ಯಕ್ರಮಕ್ಕೆ ದಾಸಸಲ್ಲಿರುವಂತಹ ಬೆತ್ತಲ್ ಮಿಷನರಿ ಚರ್ಚ್ ಇವ್ರ ಮುಖ ಇಲ್ಲಿ ಸ್ಥಳಾವಕಾಶ ಕೊಟ್ಟಿದ್ದಾರೆ. ಇದರ ಮುಖಾಂತರ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿ ನಾವು ಇಲ್ಲಿ ಈ ಒಂದು ವಿತರಣಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಗುಡ್ಸಮ್ ಫೌಂಡೇಶನ್ ಅಂತೇಳಿ ಬ್ಯಾಂಗ್ಳೂರಲ್ಲಿದ್ದ ಅವರು ಕೂಡ ಸಹ ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಕೂಡ ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹರೀಶ್ ಅಂತ ಹೇಳ್ಬಿಟ್ಟು ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸೊ ಉದ್ಘಾಟನೆ ಮಾಡೋಣ.
ನಾನು ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿ ಒಂದು 15 ವರ್ಷ ಆಗಿರುತ್ತೆ. ನಾವೆಲ್ಲ ರಿಹ್ಯಾಬಿಲಿಟೇಷನ್ ತಗೊಂಡು ವೀಲ್ ಚೇರ್ನಲ್ಲಿ ನಮ್ಮ ಬದುಕನ್ನು ಸಾಗಿಸೋಕ್ಕೆ ದಾರಿ ಕಂಡುಕೊಂಡಿದ್ದೀವಿ. ಇದಕ್ಕೆ ಮುಂಚೆ ಬೆಡ್ ಮೇಲೇ ಅವಲಂಬಿತ ಆಗಿರ್ತೀವಿ. ಈಗ ಸ್ವತಂತ್ರವಾಗಿ ನಾವು ಬೇರೆ ಕಡೆ ಬರೋಕ್ಕೆಲ್ಲನೂ ಈ ಥರ NGOಗಳಿಂದ ನಮಗೆ ಹೆಲ್ಪ್ ಆಗ್ತಾಯಿದೆ. ಈಗ ಈ ಸಾಧನ ಸಲಕರಣೆಗಳನ್ನು ಕೊಂಡ್ಕೊಳ್ಳೋಕ್ಕೆ ತುಂಬ ಕಾಸ್ಟ್ಲಿ, ಕೊಂಡ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಇಂಥವ್ರು ಬಂದಾಗ ಏನೋ ದಾನಿಗಳಿಂದ ಸ್ವಲ್ಪ ಫ್ರೀಯಾಗಿ ಸಿಗುತ್ತೆ. ಸ್ವಂತ ದುಡ್ಡು ಹಾಕಿ ತಗೊಳ್ಳೋಕ್ಕೆ ಅಷ್ಟು ಶಕ್ತಿ ಇರೋಲ್ಲ.